ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಬೆಂಗಳೂರಿನ ಪಟ್ಟಣಗೆರೆ ಶೆಡ್ನಲ್ಲಿ ಕೂಡಿ ಹಾಕಿ ದರ್ಶನ್ ಗ್ಯಾಂಗ್ ಹಲ್ಲೆ ಮಾಡಿ ಕೊಲೆ ಮಾಡಿದ ಘಟನೆ ಸುದ್ದಿ ಬಿಸಿಯಾಗಿರುವಾಗಲೇ ಜನರಿಗೆ ನ್ಯಾಯ ಕೊಡಿಸಬೇಕಿದ್ದ ಪೊಲೀಸಪ್ಪ ಮದುವೆಯಾದ ಹೆಂಡತಿಯ ಶೀಲ ಶಂಕಿಸಿ ಶೆಡ್ನಲ್ಲಿ ಕೂಡಿಟ್ಟು ಮಾರಣಾಂತಿಕ ಹಲ್ಲೆ ಮಾಡಿದ್ದಲ್ಲದೆ ಮನಸ್ಸು ಇಚ್ಛೆ ಮೈ ಮೇಲೆ ಬರೆ ಎಳೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಎಸ್ ರೇಣುಕಾಸ್ವಾಮಿ ನಟ ದರ್ಶನ್ ಗೆಳತಿಗೆ ತನ್ನ ಮರ್ಮಾಂಗದ ಫೋಟೋ ಕಳಿಸಿದ್ದಕ್ಕೆ ಚಿತ್ರದುರ್ಗ ಜಿಲ್ಲೆಯಿಂದ ಬೆಂಗಳೂರಿನಲ್ಲಿರುವ ಪಟ್ಟಣಗೆರೆ ಶೆಡ್ನಲ್ಲಿ ಕೂಡಿ ಹಾಕಿದ್ದ ದರ್ಶನ್ ಗ್ಯಾಂಗ್ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿರುವ ಸುದ್ದಿ ದೇಶಾದ್ಯಂತ ಸುದ್ದಿಯಲ್ಲಿರುವಾಗಲೇ ವಿಜಯಪುರ ಜಿಲ್ಲೆಯ ತಿಕೋಟಾದಲ್ಲಿ ಪೊಲೀಸ್ ಪೇದೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಹೆಂಡತಿಗೆ ಕಳೆದ ಎರಡು ತಿಂಗಳಿನಿಂದ ತನ್ನ ಪತ್ನಿಯ ಶೀಲ ಶಂಕಿಸಿ ಶೆಡ್ನಲ್ಲಿ ಕೂಡಿಟ್ಟು ಹಲ್ಲೆ ಮಾಡಿ ಬರೆ ಹಾಕಿದ್ದಾನೆ ಎಂದು ಪೊಲೀಸಪ್ಪನ ಪತ್ನಿ ಪ್ರತಿಮಾ ಯಲ್ಲಪ್ಪ ಅಸ್ಗೆ ಆರೋಪಿಸಿದ್ದಾಳೆ.
ನನ್ನ ಗಂಡ ಎರಡು ತಿಂಗಳಾಯ್ತು ರೀ ಟಾರ್ಚರ್ ಮಾಡ್ತಾನೆ ರೀ ಸರ. ಬರೀ ಹೊಡಿತಾನ್ರಿ, ತಲೆ ಹೊಡೆದ್ರಿ ಮತ್ತು ಬರಿ ಕೊಟ್ರಿ.
ರಾಯಬಾಗ್ ತಾಲೂಕಿನ ನಿಡಗುಂದಿ ಗ್ರಾಮದ ಪ್ರಿಯಾಂಕಾಗೆ ಅಥಣಿ ತಾಲೂಕಿನ ಕುನ್ನಾಳ ಗ್ರಾಮದ ಯಲ್ಲಪ್ಪ ಅಗಸೆಗೆ ಕಳೆದ ಹತ್ತು ವರ್ಷಗಳ ಹಿಂದೆಯೇ ಮದುವೆ ಮಾಡಿಕೊಡಲಾಗಿದೆ. ಸದ್ಯ ಯಲ್ಲಪ್ಪ ವಿಜಯಪುರ ತಾಲೂಕಿನ ತಿಕೋಟಾದಲ್ಲಿ ಪೊಲೀಸ್ ಪೇದೆಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾನೆ. ಇವರಿಗೆ ಮೂರು ಮಕ್ಕಳು ಇದ್ರು. ಪತ್ನಿಯ ಶೀಲದ ಮೇಲೆ ಶಂಕೆ ಮಾಡಿ ಶೆಡ್ನಲ್ಲಿ ಕೂಡಿ ಹಾಕಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಬರೆ ಹಾಕಿದ್ದಾನೆ. ತನ್ನ ಪತಿ ಮಾತ್ರ ನನ್ನ ಮೇಲೆ ಹಲ್ಲೆ ಮಾಡಿಲ್ಲ, ಬದಲಾಗಿ ಅವನ ಅಕ್ಕ ತಂಗಿಯರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಸುದ್ದಿಗಾರರ ಮುಂದೆ ಆರೋಪಿಸಿದ್ದಾಳೆ.
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್. ಕಂಪ್ಲೇಂಟ್ ಕೊಟ್ಟಿಲ್ಲ ರೀ. ಮನೇಲಿ ಕೂಡ ಹಾಕ್ಯಾರ ರೀ, ನಾನು ಹೊರಗೆ ಬಿಟ್ಟಿಲ್ಲ ರೀ. ಎಲ್ರಿ ಫೋನ್ ಮಾಡ್ತಾಳಂತಂದು ನನಗೆ ಒಟ್ಟು ಕಾವಲು ಮಾಡ್ಕೊತದಾರ ಸರ್. ಯಾವ ವಿಷಯಕ್ಕೆ ಏನು ಇದೆ, ಬರೀ ಸಂಶಯ ಮಾಡೋದು ರೀ. ಅಲ್ಲಿ ನೋಡ್ದು, ಇಲ್ಲಿ ನೋಡ್ದು, ಆ ಕಡೆ ಯಾಕೆ ನೋಡ್ತಿ, ಈ ಕಡೆ ಯಾಕೆ ನೋಡ್ತಿ, ಇದೆ ಸರ್.
ಮದುವೆ ಆದಾಗಿಂದ ಐತೇನು ಈಗ?
ಈಗ ಜಾಸ್ತಿ ಆಗೈತೆ ರೀ. ಈಗ ಎರಡು ತಿಂಗಳ ಚಾಲೂ ಆಗೈತೆ ರೀ ಸರ್. ಮಕ್ಳು ಅದಾರ, ಮೂರು ಜನ ಅದಾರ ರೀ. ಒಬ್ಬ ಹುಡುಗ ಅದಾನ ರೀ, ಇಬ್ಬರು ಜನ ಹುಡುಗಿಯರು ಅದಾರ ಸರ್. ಹ್ಞೂ ರೀ ಸರ್. ಹೊಲ್ದಾಗ ಹೊಲ್ದಾನ ಮನೆಯಲ್ಲಿ ಕೂಡ ಹಾಕಿದಾರೆ ಸರ್ ಅವ್ರು. ಏನು ಫೋನ್ ಇಲ್ಲ, ಏನಿಲ್ಲ. ಊಟ ಅದು ಸ್ವಲ್ಪ ಸ್ವಲ್ಪ ಅಷ್ಟೇ ಕೊಡ್ತಿದ್ರು ರೀ, ಜಾಸ್ತಿನೂ ಮಾಡಿಕೊಡ್ಲಾತಿದ್ರು ರೀ. ಭಾಳ ಹಿಂಸೆ ಕೊಟ್ಟಾರ, ಚಿಂತ ಚಿತ್ರ ಹಿಂಸೆ ಕೊಡಕತ್ತಾರ ರೀ ಅವ್ರು. ನಮ್ಮ ನಾದ್ನಿಯರ್ ಸಕಟ ಅವ್ರ ಸಕಟ ನಿನ್ನ ಬಾಯಾಗ ಅರ್ಬಿ ತುಂಬಿ ನಿನ್ನ ಕೊಲ್ತನು, ನಿನ್ನ ಇಲ್ಲ ಅನಿಸ್ತನು, ನೀ ಎಲ್ಲಿ ಓಡಿ ಹೋಗ್ಯಾನ ಅಂತ ಹೇಳ್ತನು, ತುಂಬ ಚತ್ತಕ ಬರೀ ಹೊಲ್ದಾಗ ಕಾಡಿಸ್ತಾರೆ ರೀ. ಹೊಲಸು ಭಯಗಳಿಂದ ಭಾಳ ಇದು ಮಾಡ್ತಾರೆ ರೀ. ಮುಖಕ್ಕೆ ಅದೇ ಅವರೇ ಮಾಡಾಕಚ್ಚಾರ, ಬರಿ ಕೊಡಾಕಚ್ಚಾರ ನಮ್ಮ ನಾದ್ನಿಯರು.
ಯಾರ ಕಡೆಯಿಂದ?
ನನ್ನ ಗಂಡನ ಕಡೆಯಿಂದ ರೀ. ಮತ್ತು ಅವ್ರಿಗೆ ಬರೀ ಕೊಡ್ಬೇಕಂತಂದ್ರೆ ರೀ, ಅವ್ರು ನನ್ನ ಗಂಡ ಬರೀ ಕೊಟ್ರಿ.
ಹೊಲಕ್ಕೆ ಹೊಲಕ್ಕೆ ಹೋದಲ್ಲಿ ನಮ್ಮ ನಾದಿನಿ ಎಮ್ಮೆ ಹಿಂಡ್ತಿದ್ರು ರೀ. ನಾ ಹೊಲ್ದಂದು ಹೊಲ್ದಂದು ಹಾಸ್ಕೊಂಡು ತಪ್ಸ್ಕೊಂಡು ಬಂದೀನಿ ರೀ ಸರ್. ಡೈರೆಕ್ಟ್ ಇಲ್ಲಿ ರೀ. ಇಲ್ಲ ಸರ್, ಈ ಕಡೆ ಇದಕ್ಕೆ ಬಂದೀನಿ ರೀ, ಬೆಳಗಾವ್ಕೆ ರೀ. ನಿಡಗುಂದಿ ರೀ, ನಮ್ಮ ತವ್ರ ಮನೆ ನಿಡಗುಂದಿ ರೀ. ನಮ್ದು ಕನಾದಿಂದ ಕನಾದಿಂದ ಬಂದೀನಿ ಸರ್. ಹಾಂ ರೀ. ಅಲ್ಲಿ ಹಿಡಿದು ಬಂದು ಗಾಡಿಗಳು ಬರ್ತಿದ್ದು, ಆ ಗಾಡಿಗೆ ಹತ್ತಿ ಇಲ್ಲಿ ಮಹಿಳಾ ಸಂಘ ಮೇಡಮ್ ಪರಿಚಯ ಇದ್ದರು ರೀ. ಬಂದು ಅವ್ರನ್ನ ಭೇಟಿ ಮಾಡಿದೆ ರೀ. ಭೇಟಿ ಮಾಡಿ ಕಂಪ್ಲೇಂಟ್ ಮಾಡಿದೆ. ಅವ್ರು ನಮ್ಮ ತವ್ರ ಮನೆಯವ್ರು ಕರ್ಸಿದ್ರು ಸರ್. ಬಂದಿದ್ರು ಸರ್. ಅವ್ರಿಗೂ ಸಕಟ ಜೀವ ಬೆದರಿಕೆ ಹಾಕ್ಯಾರ ಸರ್, ನಿನ್ನ ಕಾಲು ತೆಗಿತೀನಿ, ನಿನ್ನ ಕೈ ತೆಗಿತೀನಿ ಅಂತ ರೀ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಹಿಂಗಾಗಿ?
ನಮಗೆ ಈಗ ಗೊತ್ತು ರೀ, ಆದ ಬಳಿಕ ಗೊತ್ತು ರೀ ನಮಗೆ. ಹಾಂ, ಮನ್ಯಾಗ ಕೂಡ ಹಾಕಿರಿ ಅವ್ರನ್ನ.
ಹಾಂ,
ಮನ್ಯಾಗ ಕೂಡ ಹಾಕಿರ್ರಿ. ಇವರು ಹೋಗಿರ್ರಿ ಒಮ್ಮೆ, ಇವ್ರನ್ನ ನೋಡಕ್ಕೆ ಬಿಡಲಿಲ್ಲ ಅವರು.
ನಾವು ಹೋಗಿದ್ವಿ ರೀ.
ಈಗ ಎರಡು ತಿಂಗಳು ಆತ್ರಿ ಅಮ್ರ ಹಂಗಾಗಿ ಹೊರಗೆ ಬಿಟ್ಟಿಲ್ಲ ರೀ ಅವರು.
ಒಂದು ಎರಡು ತಿಂಗಳು ಕುಡಿತು, ಹೊರಗೆ ಬಿಟ್ಟಿಲ್ಲ ಅವ್ರು. ಫೋನ್ ಹಚ್ಚ ಕಸ್ಕೊಂಡು ಸ್ವಿಚ್ ಆಫ್ ಹೋಗದಾರ.
ಫೋನ ಫೋನ ಕಸ್ಕೊಂಡು ಸ್ವಿಚ್ ಆಫ್ ಮಾಡ್ಯಾರ ಅವ್ರು.
ನಿಮ್ಮ ಹೆಸರು?
ನಮ್ಮ ಹೆಸರು ಗೀತಾ ಅಣ್ಣಸಪ್ಪ ಪೂಜಾರಿ.
ಬರ್ರಿ ಅಂತೇಳಿ ಹೋದ್ರಿ ಅಲ್ಲಿ ಮನೆಗೆ. ಇವ್ರ ತಾಯಿಯವ್ರನ್ನ ಕರ್ಕೊಂಡ ಹೋಗ್ಬಿಡ್ಲ. ಹದಿನೈದು ಇಪ್ಪತ್ತು ಮಂದಿ ಆದ್ರೆ ಹುಡುಗಿನ ತಂದು ತೋರ್ಸೋಣ, ಹಿಂಗೆ ಯಾಕೆ ಮಾಡೀರಿ ಅಂತ ಕೇಳಿನಿ. ಏ ಇಲ್ಲ, ನಾನು ಏನು ಚಂದ ಕಾಣ್ತವಣ ಹಂಗೆ ಮಾಡೇನಿ ತಂದ. ಚಂದ ಕಾಣೋದಲ್ಲ, ಸುಡು ಪರ್ಮಿಷನ್ ಇತ್ತಾನೆ ಅಂದತ್ ಕೇಳಿನಿ. ಕೇಳಿದ ಕೂಡಲೇ ಇಪ್ಪತ್ತು ಮಂದಿಯಲ್ಲಿ ಏನಂದ್ರು, ನಮ್ಮ ಅತ್ತಿನ ಬಿಡ್ಯಾಕೆ ಬರಾಕತ್ರ, ನನಗೂ ಬಿಡ್ಯಾಕೆ ಬರಾಕತ್ರು, ಇದು ಬೇಡ ಅದ ಹಿರಿತಾನ ಬೇರೆ ಕತ್ತವನ್ನ ಕುಡ್ಸೋಣ ಅಂತೇಳಿ ಬಿಟ್ಕೊಟ್ಟ ಬನ್ರಿ. ನಾ ಬಂದ ನಂತರ ನಾನು ಫೋನ್ ಎತ್ತಲಿಲ್ಲ ರೀ. ಹೊಳ್ಳಿ ಫೋನ್ ಹಚ್ಚಿರು ನಾವು ಹತ್ತಲಿಲ್ಲ. ಹದಿನೈದು ಇಪ್ಪತ್ತು ದಿವಸ ಆತು ನಾ ಹೋಗಿ ಬಂದ್ರಿ. ಮತ್ತೆ ಹೊಳ್ಳಿ ಅದನ್ನ ಆಟ ಮಾಡಿ ಅಂತ ಅವಾಗ ಇದನ್ನ ಅದೇನು ಎಮ್ ಎಲ್ ಸಿ ಅಂತ ಆಗೈತೆ ರೀ. ಇನ್ನು ಅವ್ನ ಮೇಲೆ ಕೇಸ್ ಪ್ರಯೋಜನ ಆಗ್ಬೇಕು.
ಏನು ಏನು ಮಾಡ್ತಾರೆ ಅವ್ರ ಕೆಲಸ? ಏನು ಮಾಡ್ತಾರೆ?
ಅವ್ರು ಪೊಲೀಸ್ ಕೆಲಸ ಮಾಡ್ತಾರೆ.
Police constable.
ಹ್ಞೂ ರೀ. ಈ ಮಾನ್ಯ ಹುಡುಗಿ ಬಂದಿತ್ತು ರೀ ರಾತ್ರಿ ದಿವಸ. ರಾತ್ರಿ ದಿವಸ ಐದು ಗಂಟೆಗೆ ಫೋನ್ ಹಚ್ಚಿದ್ರಿ. ಮಿಸ್ಸಿಂಗ್ ಕೇಸ್ ಕೊಟ್ಟೆ ನಾನು, ಎಲ್ಲಿ ಹೋಗ್ತಾರೆ ಹೋಗ್ತಾರೆ ನೋಡಕ್ಕೆ ಬರ್ತೈತೆ ಅಂತ ನಮ್ಗೆ ಹೇಳ್ತಾರೆ.
ನಿಮ್ಗೆ ಉಲ್ಟಾ ಧಮಕಿ?
ಹ್ಞೂ, ಧಮ್ಕಿ ಹಾಕ್ತಾರೆ ಸರ್.
ನೀವು ಕೇಳಿಲ್ರಿ ಯಾಕೆ ಹಿಂಗೆ ಮಾಡಿದ್ರಿ ಅಂತ ನೀವು?
ಕೇಳಿಲ್ಲ ಸರ್, ಯಾಕೆ ಹಿಂಗೆ ಯಾಕೆ ಮಾಡಿದ ಅಂತ ಕೇಳಿಲ್ಲ.
ಹ್ಞೂ.
ಅವರೇ ಅವ್ರ ಯಜಮಾನ್ರು ಇದನ್ನಾರ್ಲಿ ಮತ್ತೆ ಅವ್ರು ಬರಲಿ, ಊರು ಹಿರಿಯರು ಬರಲಿ ಊರು. ಹಾಂ, ಸಂಶಯಕಾರನ್ರಿ ಅದು. ಸಂಶಯ ಸಂಶಯಕಾರನ ಹಿಂಗೆಲ್ಲ ಮಾಡ್ಯಾನ್ರಿ ಅವ್ರು.
ಈಗ ನೀವು ಕಂಪ್ಲೇಂಟ್ ಕೊಟ್ರಿ ಎಲ್ರಿ?
ಎಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ನಾವು.
ಇನ್ನೂ ಕೊಟ್ಟಿಲ್ಲ. ಎಮ್ ಎಲ್ ಸಿ ಮಾಡಿದಿರಿ?
ಇದ ದವಾಖಾನೆ ಮೇಲೆ ಎಮ್ ಎಲ್ ಸಿ ಮಾಡ್ತೀವಿ.
Irannaganachari, T V twenty Kannada news, Vijayapura.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.